ಅವರೇಕಾಯಿ ಮಾರುಕಟ್ಟೆ ಸ್ಥಳಾಂತರಕ್ಕೆ ಆಗ್ರಹ, ಹೋರಾಟಗಾರರು ಮತ್ತು ಕಾಂಗ್ರೆಸ್ ಮುಖಂಡರ ನಡುವೆ ಮಾತಿನ ಚಕಮಕಿ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಅವರೇಕಾಯಿ ಮಾರುಕಟ್ಟೆ ಸ್ಥಳಾಂತರದ ವಿಚಾರ ಇಂದು ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಮಾರುಕಟ್ಟೆ ಶಿಫ್ಟ್ ಮಾಡುವ ವಿಚಾರವಾಗಿ ಹೋರಾಟಗಾರರು ಹಾಗೂ ಕಾಂಗ್ರೆಸ್ ಮುಖಂಡರ ನಡುವೆ ನಡೆದ ವಾಗ್ವಾದದಿಂದಾಗಿ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು. ಪಟ್ಟಣದ ಎಂಜಿ ರಸ್ತೆಯಲ್ಲಿ ನಡೆಯುತ್ತಿರುವ ಅವರೇಕಾಯಿ ವ್ಯಾಪಾರದಿಂದ ಸಾರ್ವಜನಿಕರಿಗೆ ಹಾಗೂ ಸಂಚಾರಕ್ಕೆ ಅಡ್ಡಿಯಾಗುತ್ತಿದೆ. ಹೀಗಾಗಿ ಕೂಡಲೇ ಮಾರುಕಟ್ಟೆಯನ್ನು ಎಪಿಎಂಸಿ ಆವರಣಕ್ಕೆ ವರ್ಗಾಯಿಸಬೇಕೆಂದು ಆಗ್ರಹಿಸಿ ಕನ್ನಡ ಪರ ಸಂಘಟನೆಗಳು ಹಾಗೂ ರೈತ ಹೋರಾಟಗಾರರು ಕಳೆದ ಕೆಲವು ದಿನಗಳಿಂದ ಪ್ರತಿಭಟನೆ ನಡೆಸುತ್ತಿದ್ದರು. ಇಂದು ಸಹ ಇದೇ ಬೇಡಿಕೆಯೊಂದಿಗೆ ಹೋರಾಟಗಾರರು ಧರಣಿ ಕುಳಿತಿದ್ದ ವೇಳೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಯಿತು. ಸ್ಥಳಕ್ಕೆ ಆಗಮಿಸಿದ ಪುರಸಭೆ ಅಧಿಕಾರಿಗಳು ಮಾರುಕಟ್ಟೆ ಸ್ಥಳಾಂತರದ ಭರವಸೆ ನೀಡಿದರು. ಇದರಿಂದ ಸಮಾಧಾನಗೊಂಡ ಹೋರಾಟಗಾರರು ಪ್ರತಿಭಟನೆ ಕೈಬಿಟ್ಟು ವಾಪಸ್ ತೆರಳುತ್ತಿದ್ದಾಗ ಮಾಜಿ ಪುರಸಭೆ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ ಬಿಎಲ್ ಪ್ರಕಾಶ್ ಅವರು ಹೋರಾಟಗಾರರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎನ್ನಲಾಗಿದೆ. ಪೊಲೀಸರ ಸಮ್ಮುಖದಲ್ಲೇ ನಡೆದ ಈ ಘಟನೆಯ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ನಮ್ಮನ್ನು ನಿಂದಿಸಿರುವ ಮುಖಂಡರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಮಾರುಕಟ್ಟೆ ಸ್ಥಳಾಂತರದ ಬಗ್ಗೆ ಲಿಖಿತ ಭರವಸೆ ನೀಡಬೇಕು ಎಂದು ಪಟ್ಟು ಹಿಡಿದಿರುವ ಹೋರಾಟಗಾರರು ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಎಚ್ಚರಿಸಿದ್ದಾರೆ.
ಹೋರಾಟ ಮುಗ್ದಿತ್ತು. ನಮಗೆ ಈ ಪುರಸಭೆ ಮುಖ್ಯಾಧಿಕಾರಿಗಳು ಬಂದು ಆಶ್ವಾಸನೆ ನೀಡಿದ್ರು, ನಾಳೆಯಿಂದ ಇಲ್ಲಿ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಅಂಗಡಿಗೆಲ್ಲ ನಮ್ಮ ಮುಂದೆನೆ ಮುಚ್ಚಿಸಿ ಎಲ್ಲ ನಾಳೆಯಿಂದ ನಡೆಯೋದಿಲ್ಲ, ಅದಕ್ಕೆ ನಾವೇ ಜವಾಬ್ದಾರಿ ಪೂರ್ತಿ ಅಂತ ಹೇಳ್ಬಿಟ್ಟು ಬಂದು ನಮಗೆ ಈ ಪೊಲೀಸ್ ಅಧಿಕ ಅಧಿಕಾರಿಗಳು ಹಾಗೂ ಚೀಫ್ ಪುರಸಭೆ ಅಧಿಕಾರಿಗಳು ನಮಗೆ ಆಶ್ವಾಸನೆ ನೀಡಿದ್ರು. ನಾವು ಇಲ್ಲಿಗೆ ಸ ಪ್ರತಿಭಟನೆಯನ್ನ ನಾವು ಕೈ ಬಿಟ್ವಿ. ಈ ಕೈ ಬಿಟ್ಟ ಸಂದರ್ಭ ನಾವು ಹೋಗೋ ಟೈಮಲ್ಲಿ ಯಾರೋ ಒಬ್ಬ ರೌಡಿಗಳು, ಈ ರಾಜಕೀಯ ರೌಡಿಗಳು ಯಾರನ್ನೋ ಪ್ರೇರೇಪಿಸ್ಕೊಂಡು ಬಂದು ಇಲ್ಲಿ ನೀವು ಬೊಚ್ಚು ನಿಮ್ ಕೈಲಿ ಏನ್ ಕಿತ್ಕೊಳಕಾಗುತ್ತೆ, ಅಂಗಡಿಗಳು ತೆಗೀರಿ, ನಾನು ನೋಡ್ಕೊಂತೀನಿ ಅಂತ ಪೊಲೀಸ್ ಅಧಿಕಾರಿಗಳು ಮುಂಚೆ ಮುಂದೆನೆ ಹೇಳ್ತಾನೆ ಇದ್ದಾರೆ. ಅವಾಚ್ಯ ಶಬ್ದಗಳಿಂದ ಆ ಹೋರಾಟಗಳನ್ನ ಒಂದು ಕೀಳು ಮಟ್ಟದಲ್ಲೇ ಹೋರಾಟ ಹೋರಾಟಗಳನ್ನ ಕೀಳು ಮಟ್ಟದಲ್ಲಿ ಮಾತಾಡಿ ನಾವು ಬೊಚ್ಚು ಕಡೆ ಕಿತ್ಕೊಳಕ್ಕಾಗೋದಿಲ್ಲ, ಪ್ರತಿ ವರ್ಷ ನೀವು ಇಲ್ಲಿ ರೋಲ್ ಕಾಲ್ ಮಾಡ್ಕೊಂತೀರಾ, ಅವ್ರ ಹತ್ರ ದುಡ್ಡು ತಗೊಂತೀರಾ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಅವಾಚ್ಯ ಶಬ್ದ ಶಬ್ದಗಳಿಂದ ನಿಂದಿಸಿ ದಲಿತ ಹೋರಾಟಗಾರರ ಮೇಲೆ ಹಾಗೂ ಕನ್ನಡ ಪರ ಹೋರಾಟಗಾರರ ಮೇಲೆ, ರೈತರ ಪರ ಹೋರಾಟಗಾರರ ಮೇಲೆ ನಮ್ಮನ್ನ ಅವಮಾನ ಮಾಡುವಂತ ರೀತಿ ಮಾಡಿದ್ದಾರೆ. ಅವರ ವಿರುದ್ಧ ಈ ಪೊಲೀಸ್ ಅಧಿಕಾರಿಗಳು ಏನ್ ಕ್ರಮ ತೆಗೆದುಕೊಂತಾರೋ, ಅವರು ಸುಮೋಟೋ ಕೇಸ್ ಹಾಕೊಂತಾರೋ ಇಲ್ಲ ಏನ್ ಮಾಡ್ತಾರೋ ಅದು ಕಾನೂನು ಬಿಟ್ಟಿರೋದು. ಕಾನೂನು ಕೆಲಸ ಕಾನೂನು ಮಾಡ್ಲಿ. ನಾವು ಈ ಹೋರಾಟವನ್ನ ಕೈ ಬಿಡೋ ಮಾತೇ ಇಲ್ಲ. ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ ಹೇಳಕ್ ಇಷ್ಟಪಡ್ತೀನಿ.
ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಸ್ಥಳದಲ್ಲಿ ಪೊಲೀಸ್ ಅವರು ಇದ್ರ ಸರ್?
ಎಲ್ಲರೂ ಇದ್ರು ಸರ್. ಪುರಸಭೆ ಅಧಿಕಾರಿಗಳಿದ್ರು, ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಇದ್ರು. ಅವರು ಬೈತಾ ಇದ್ರೆ ಆರಾಮಾಗಿ ನೋಡ್ಕೊಂಡಿದ್ರು. ಇಲ್ಲಿ ಅವ್ರದ್ದೊಂದು ಇದು ನಮ್ಗೆ ಗೊತ್ತಿಲ್ಲ ಅವೆಲ್ಲ.
ತಮ್ಮ ಮುಂದಿನ ನಡೆ ಏನು ಸರ್ ಈಗ?
ನಮ್ಗೆ ಇವಾಗ ಡಿ ಎಸ್ ಪಿ ನಮ್ಮ ರೈತ ಮುಖಂಡರಿಗೆ ಡಿ ಎಸ್ ಪಿ ಮೇಡಮ್ ಅವರು ಅವ್ರ ಮೇಲೆ ಇದು ಮೊಕದ್ದಮೆ ದಾಖಲೆ ಮಾಡ್ತೀವಿ ಅಂತ ಆಶ್ವಾಸನೆ ನೀಡಿದ್ದಾರೆ. ನಾವು ಒಂದು ಈಗ ಕಂಪ್ಲೇಂಟ್ ಕೊಡ್ತಾ ದೂರು ನೀಡ್ತಾ ಇದ್ದೀವಿ ಪೊಲೀಸ್ ಸ್ಟೇಷನಲ್ಲಿ. ಅದ್ರ ಮೇಲೆ ಮತ್ತೆ ನೋಡಿ ತೀರ್ಮಾನ ತೆಗೆದುಕೊಂತೀವಿ.
ಅವರೇಕಾಯಿ ವ್ಯಾಪಾರ ಮಾಡೋದಕ್ಕೆ ಬಿಡಲ್ಲ.
ನಾವೆಲ್ಲ ಮಾತಾಡ್ಕೊಂಡು ಮುಖ್ಯ ಎಂ ಜಿ ರಸ್ತೆಯಲ್ಲಿ ಅವರೇ ಕೈ ವ್ಯವಹಾರವನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಇದು ನಮ್ಮ ಮನೆಗೆ ತೊಂದರೆ ಆಗಿಲ್ಲ, ನಮ್ಗೆ ತೊಂದರೆ ಆಗಿಲ್ಲ, ಸಾರ್ವಜನಿಕರಿಗೆ ಇಲ್ಲಿ ಅನೇಕ ನಿದರ್ಶನಗಳಿದ್ದಾವೆ, ಅನೇಕ ಅಪಘಾತ ಅಪಘಾತಗಳಾಗಿದ್ದಾವೆ, ಒಬ್ಬರು ತೀರ್ಕೊಂಡಿದ್ದಾರೆ. ಪ್ರತಿ ವರ್ಷ ನಡೀತಿದೆ ಇದು. ಇದನ್ನ ಯಾರೋ ಯಾರನ್ನೋ ಮೆಚ್ಚಿಸೋದಕ್ಕೆ ನಾವು ಮಾಡೋದಕ್ಕೆ ಬಂದಿಲ್ಲ. ಮೆಚ್ಚಿಸೋರ್ ಮೇಲೆ ಮೊಕದ್ದಮೆ ಆಗ್ಲೇಬೇಕು. ಅದು ಸರ್ಕಾರ ಏನ್ ಮಾಡುತ್ತೋ ನೋಡ್ತೀವಿ ನಾವು. ಅದು ಅಧಿಕಾರಿಗಳು ಏನು ಕ್ರಮ ತೆಗೆದುಕೊಂತಾರೋ ನಾವು ಕಾಯಿ ನೋಡ್ಬೇಕಾಗಿದೆ, ಕಾದು ನೋಡ್ತೀವಿ.
ಅಡ್ಡಂ పెట్టేశారు.